Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ಲತ್ತೀನಿ ನೋಡ್ರಿ. ನಾನು ಇವತ್ತು ನಿಮಗೆ ಈರುಳ್ಳಿ ಬಜ್ಜಿ ರೆಸಿಪಿ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ನೋಡ್ರಿ. ಬರ್ರಿ, ಹೇಗೆ ಮಾಡೋದು ಅಂತ ನೋಡ್ರಿ. ಒಂದು ಕಡೆ ಇಟ್ಕೊಂಡಿನಿ ನೋಡ್ರಿ ನಾನು ಹಿಟ್ಟು ಕಲಿಸ್ಕೊಳಕ್ಕೆ. ಅದ್ರಾಗ ಇವಾಗ ಒಂದೂವರೆ ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕೊಲತ್ತೀನಿ ನೋಡ್ರಿ. ಇದು ಸ್ಪೆಷಲಿ ಬಜ್ಜಿ ಮಾಡೋ ಕಡಲೆ ಹಿಟ್ಟೇ ರೀ. ಒಂದೂವರೆ ಕಪ್ ಆಗೋಷ್ಟು ತೊಗೊಂಡಿನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇದು ಅಜಿವಾನ್ ರೀ, ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಜಿವಾನ್ ತೊಗೊಂಡಿನಿ ನೋಡ್ರಿ. ಇದು ಫ್ಲೇವರ್ ಸಲುವಾಗಿ ರೀ. ಆಮೇಲೆ ಬೇಕಿಂಗ್ ಸೋಡಾ ರೀ, ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ತೊಗೋಬೇಕು. ಆಮೇಲೆ ಖಾರ ರೀ, ಅಚ್ಚ ಖಾರದ ಪುಡಿ ತೊಗೊಂಡಿನಿ ನೋಡಿ ಸ್ವಲ್ಪ. ಆಮೇಲೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ತೊಗೊಂಡಿನಿ ನೋಡಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿನಿ ರೀ ಮುಂಚೆನೇ ತೊಳ್ಕೊಂಡು, ಅದಿಷ್ಟು ಹಾಕೊಲತ್ತೀನಿ ನೋಡಿ ಫ್ರೆಂಡ್ಸ್. ಇದೆಲ್ಲ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ರಿ, ಇಲ್ಲ ಕೈಯಿಂದನೇ ಮಿಕ್ಸ್ ಮಾಡ್ಕೋತೀನಿ ಅಂದ್ರೆ ಮಾಡ್ಕೋಬೋದು. ಹೀಗೆ ಮಿಕ್ಸ್ ಮಾಡ್ಕೋದ್ರಿಂದ ಕಡಲೆ ಹಿಟ್ಟಿನಾಗ ಗಂಟು ಗಂಟು ಇರ್ತಾವಲ್ರಿ, ಎಲ್ಲನೂ ಹೋಗ್ತದೆ. ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೂ ಸರಿಯಾಗಿರ್ತದೆ ನೋಡಿ. ನೀರು ಹಾಕಿ ಹಿಟ್ಟು ಕಲ್ಸ್ಕೊಳ್ಳೋದಕ್ಕಿಂತ ಮುಂಚೆನೇ ಮಿಕ್ಸ್ ಮಾಡ್ಕೊಳ್ಬೇಕ್ರಿ ಇದು. ಇವಾಗ ನೀರು ಹಾಕೋತೀನಿ ನೋಡಿ ಫ್ರೆಂಡ್ಸ್ ನಾನು. ಥೋಡೆ ಥೋಡೆನೇ ನೀರು ಹಾಕೊಂಡು ಕಲಿಸ್ಕೊಳ್ರಿ. ಇವಾಗ ಹಿಟ್ಟು ಕಲಿಸ್ಕೊಳ್ಳೋದು ಆಗ್ಯದ ನೋಡ್ರಿ. ಇನ್ನು ಗಂಟೆ ಗಂಟೆ ಇದ್ದರೆ ಒಂದು ಸ್ವಲ್ಪ ಚಲೋ ಆಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋದೆಲ್ಲ ಆಗ್ಯದ ನೋಡಿ ನಂದು. ಇವಾಗ ಅದು ತೆಗೆದಿಟ್ಕೋತೀನಿ ನೋಡ್ರಿ ಸೈಡಿಗೆ. ಒಂದು ಐದು ಇಲ್ಲ ಹತ್ತು ನಿಮಿಷ ನೆನೆ ಹಾಕ್ಬಿಡ್ಕ್ರಿ ಇದು, ಯಾಕಂದ್ರೆ ಜಿಗಿ ಬರ್ತದೆ. ಇವಾಗ ಇದು ತೆಗೆದಿಟ್ಕೋತೀನಿ ರೀ ನಾನು, ಬೇರೆ ಕಡೆ ನೆನೆಲಕ್ಕೆ ಇಟ್ಟಿನಿ. ಇವಾಗ ಸ್ಟೋವ್ ಚಾಲು ಮಾಡೋದು ಕಡೆ ಇಟ್ಕೊಂಡಿನಿ ನೋಡ್ರಿ. ಆಯಿಲ್ ಬಿಸಿ ಮಾಡ್ಕೋತೀನಿ. ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಆಯಿಲ್ ಬಿಸಿ ಮಾಡ್ಕೊಡ್ರಿ ಹಿಟ್ಟು ನೆನೆಯೋವರೆಗೂ. ಇವಾಗ ಆಯಿಲ್ ಬಿಸಿ ಆಗ್ಯದ ನೋಡ್ರಿ. ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ ರೀ ಬಾರೀಕಾಗಿ. ಒಂದು ದೊಡ್ಡ ಸೈಜ್ ಆಗೋಷ್ಟು ಈರುಳ್ಳಿ ಹಾಕೊಲತ್ತೀನಿ ನೋಡ್ರಿ. ಇದಕ್ಕೆ ಜಾಸ್ತಿ ಏನು ಈರುಳ್ಳಿ ಹತ್ತಲ್ಲ. ಈರುಳ್ಳಿ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡಿನಿ ನೋಡ್ರಿ. ಈ ಕಡೆ ಎಣ್ಣೆನೂ ಕಾಯ್ತದ್ರಿ. ಇವಾಗ ಬಜ್ಜಿ ಹಾಕೋತೀನಿ ನೋಡ್ರಿ ನಾನು ಒಂದೊಂದಾಗಿ ಅಷ್ಟು. ಹೀಗೆ ಒಂದೊಂದಾಗೆ ಹಾಕ್ಕೊಳ್ಬೇಕು. ಇವಾಗ ಹಾಕೊಂಡಿನಿ ನೋಡ್ರಿ ನಾನು. ಮೇಲೆ ಕೆಳಗೆ ಮಾಡ್ಕೊತಾನೆ ಇರಬೇಕು ನೋಡ್ರಿ, ಯಾಕಂದ್ರೆ ಒಂದು ಕಡೆ ಕಲರ್ ಬರ್ತಾವ್ರಿ ಎಲ್ಲ. ಹಾಗೆ ಬಿಟ್ರೆ ಮತ್ತು ಒಳಗೆ ಹಿಟ್ಟಿಟ್ಟಿರ್ತದೆ ರೀ. ಉರಿ ಫುಲ್ ಮೀಡಿಯಮ್ ಫ್ಲೇಮ್ನಾಗ ಇಡ್ಬೇಕು ರೀ. ಹೈ ಫ್ಲೇಮ್ನಾಗ ಇಟ್ಟರು ಒಂದು ಕಡೆ ಒಂದು ಕಡೆ ಬೆಂದಿರ್ತದ್ರಿ, ಒಂದು ಕಡೆ ಬೆಂದಿರಲ್ಲ, ಒಳಗೆ ಹಿಟ್ಟಿಟ್ಟು ಹಾಗೆ ಇರ್ತದೆ ರೀ. ಅದಕ್ಕೆ ಉರಿ ಒಂಚೂರು ಸಣ್ಣದಾಗೆ ಇಟ್ಟು ಮೇಲೆ ಕೆಳಗೆ ಮಾಡ್ತಾನೆ ಇರ್ಬೇಕು ನೋಡ್ರಿ. ಇವಾಗ ಆಗ್ಯಾವ್ರಿ, ತೆಗೆದು ತೋರಿಸ್ಲತ್ತೀನಿ ನೋಡ್ರಿ ವೀಕ್ಷಕರೇ. ನೋಡ್ಬೋದು ರೀ ಎಷ್ಟು ಸ್ಮೂತಾಗಿ ಬಂದವ.
ನಾ ಹೇಳಿದ ಮೆಥಡ್ ಫಾಲೋ ಮಾಡಿ ನೀವು ಮನೇಲಿ ಮಾಡಿದ್ರೆ ಇದೇ ಟೈಪ್ ಬರ್ತಾವೆ ನೋಡಿ. ಇವಾಗ ತೆಗ್ಕೊಂಡು ಹಾಕೊಲತ್ತೀನಿ ನೋಡಿರಿ ಒಂದು ಪ್ಲೇಟ್ನಾಗ ನಾನು. ಇವಾಗ ಅಷ್ಟು ಹಾಗೆ ಹಾಕೋಬೇಕ್ರಿ. ಹಿಟ್ಟು ಕಲಸಿಟ್ಟಿದ್ದು ಒನ್ ಬೈ ಒನ್ನೇ ಬಿಡ್ಬೇಕ್ರಿ. ಇನ್ನೊಂದು ಸರಿ ತೋರಿಸ್ಲತ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಅಷ್ಟು ಹಾಗೆ ಮಾಡ್ಕೊಳ್ಬೇಕು. ಕಲರ್ ಒಂದು ಸ್ವಲ್ಪ ಮೀಡಿಯಮ್ ಕಲರ್ ಬರೋವರೆಗೂ ತೆಗಿಬೇಕ್ರಿ. ಇವಾಗ ನೋಡಿರಿ ಎಷ್ಟು ಸ್ಮೂತಾಗಿ ಬಂದಾವ ನೋಡ್ಬೋದು ರೀ ನೀವೇ ಫ್ರೆಂಡ್ಸ್. ಇವನು ಪ್ಲೇಟ್ನಾಗ ತೆಗೆದಿಟ್ಕೊಲತ್ತೀನಿ ನೋಡಿ. ಕೆಲವೊಬ್ರು ಮಾಡಿದಾಗ ಒಳಗೆ ಹಿಟ್ಟಿಟ್ಟು ಹಾಗೆ ಇರ್ತದೆ ಅಂತ ಹೇಳ್ತಾರೆ ರೀ. ನಾ ಮಾಡಿಂದು ಇವತ್ತು ಮೆಥಡ್ ಫಾಲೋ ಮಾಡ್ಕೊಂಡು ನೀವು ಮಾಡಿದ್ರು ಸೇಮ್ ಇದೇ ಟೈಪ್ ಬರ್ತಾವೆ ರೀ. ನಾ ಈಗ ಕೈಯಿಂದ ಮುಟ್ಟಿ ತೋರಿಸ್ತೀನಿ ನೋಡಿರಿ, ಎಷ್ಟು ಸ್ಮೂತಾಗಿ ಬಂದಾವ. ಒಳಗಡೆ ಹಿಟ್ಟದು ಏನೂ ಇಲ್ಲ ನೋಡಿರಿ, ನೋಡ್ಬೋದು ರೀ ನೀವೇ ಫ್ರೆಂಡ್ಸ್. ನಾ ಮಾಡಿಂದು ಇವತ್ತು ಈರುಳ್ಳಿ ಬಜ್ಜಿ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮಗೆ ಇನ್ನೂ ಯಾವ್ಯಾವ ರೆಸಿಪೀಸ್ ಬೇಕು ಅಂತ ನಾನು ಕಮೆಂಟ್ನಲ್ಲಿ ಕೇಳ್ಬೋದು ರೀ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ. ಕೊನೆಯದಾಗ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.